ಸೊ ಜಾಬ್ ಪ್ಲೇಸ್ಮೆಂಟ್ ಏನಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತಾ ಇದೀವಿ ಅಂದ್ರೆ, ಕೋರ್ಸ್ ಮಾಡ್ಬಿಟ್ರಿ, what next ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ. ಅದನ್ನ ಹೇಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀವಿ. 1 year 2 year work ಮಾಡ್ತೀರಾ, ಆ ಎಕ್ಸ್ಪೀರಿಯನ್ಸ್ ಇನ್ನ ಚೆನ್ನಾಗಿ ಗ್ರಾಬ್ ಮಾಡ್ಕೊಂತೀರಾ. ನೆಕ್ಸ್ಟ್ ನೀವು ಓನ್ ಆಗಿ ಮಾಡಕ್ಕೆ ಇನ್ನ ಚೆನ್ನಾಗಿ ಮಾಡ್ಬೋದು ಅನ್ನೋದು. ಇಮಿಡಿಯೇಟ್ ನೀವು ಓನ್ ಆಗಿ ಮಾಡ್ಬಿಟ್ರೆ ಎಕ್ಸ್ಪೀರಿಯನ್ಸ್ ಒಂದ್ ಸ್ವಲ್ಪ ನೀಡ್ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಕೆಲವರು ಓನ್ ಆಗಿ ಅವ್ರಿಗೆ ಟ್ಯಾಲೆಂಟ್ ಇದೆ ಅಂತಂದ್ರೆ ಮಾಡ್ಬೋದು, ಅವಾಗೂ ಸಪೋರ್ಟ್ ಮಾಡಿ. ಇನ್ನ ಏನೇನ್ ಡೌಟ್ ಇದೆ ಕೇಳಿ. ಕೋರ್ಸ್ ಫೀಸು ನಾನಿವಾಗ ಲೈವ್ ಅಲ್ಲಿ ಹೋಗ್ತಾ ಇದ್ದೀನಲ್ವಾ, ಅದನ್ನ ಹೇಳಲ್ಲ. ಯಾಕೆ ಅಂತ ಅಂದ್ರೆ ಈ ಬ್ಯಾಚಲ್ಲಿ 160 ಜನನ ನಾನು ರಿಜೆಕ್ಟ್ ಮಾಡಿದ್ದೀನಿ. ಯಾಕೆ ರಿಜೆಕ್ಟ್ ಮಾಡಿದ್ದೀನಿ ಅಂದ್ರೆ, ಸುಮ್ಮನೆ ಏನೋ ಕಟ್ಬಿಡೋಣ, ಮಾಡ್ಬಿಡೋಣ, ಎಂಕ್ವೈರಿ ಮಾಡ್ಬಿಡೋಣ ಅಂತ ಬರ್ತಾರೆ. ನಾವು ಅಂಥವ್ರನ್ನ ಅಲೋ ಮಾಡಲ್ಲ. ಇಂಟ್ರೆಸ್ಟ್ ಇರಬೇಕು, ಪ್ಯಾಷನ್ ಇರಬೇಕು, ಅಂಥವ್ರಿಗೆ ಮಾತ್ರ ನಾವು ಇಲ್ಲಿ ಅಡ್ಮಿಷನ್ ಕೊಡೋದು. ಯಾಕೆ ಅಂತ ಅಂದ್ರೆ ನಮ್ ಕೋರ್ಸ್ ಫೀಸ್ ಹೈ ಇದೆ ಒಂದು. ಎರಡನೇದು, ನೀವು ಕೊಡೋವಂಥ ದುಡ್ಡೇನಿದೆ ನಿಮಗೆ ಖರ್ಚು ಮಾಡುವಂಥ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಇಲ್ಲಿ ನೀವೇನ್ ಕೊಡ್ತೀರಾ ಕೋರ್ಸಲ್ಲಿ ಕಂಪ್ಲೀಟ್ ಮೆಟೀರಿಯಲ್ಸ್ ನಾವೇ ಪ್ರೊವೈಡ್ ಮಾಡ್ತೀವಿ. ಬಲೂನ್ ಡೆಕೋರೇಷನ್ ಇಂದ ಹಿಡಿದು ಫ್ಲವರ್ ಡೆಕೋರೇಷನ್ ಇಂದ ಹಿಡಿದು ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ. ಯೂನಿಫಾರ್ಮ್ ಪ್ರೊವೈಡ್ ಮಾಡ್ತೀವಿ, ಸರ್ಟಿಫಿಕೇಶನ್ ಪ್ರೊವೈಡ್ ಮಾಡ್ತೀವಿ. ಸರ್ಟಿಫಿಕೇಶನ್ ನಮ್ಮ ಇನ್ಸ್ಟಿಟ್ಯೂಟ್ ಇಂದ ಕೊಡ್ತೀವಿ. ನಾವು ಫೋಕಸ್ ಮಾಡ್ತಾ ಇರೋದು ಸರ್ಟಿಫಿಕೇಶನ್ಗಿಂತ ಸ್ಕಿಲ್ ಮೇಲೆ. ಇವಾಗ ಯಾರು ಕೂಡ ನಿನ್ ಸರ್ಟಿಫಿಕೇಟ್ ಏನ್ ಮಾಡಿದ್ಯಾ ಅನ್ನೋದಕ್ಕಿಂತ ನಿನ್ ಸ್ಕಿಲ್ ಏನಿದೆ ಅಂತ ಕೇಳ್ತಾರೆ.